ಪಿಂಜಾರ ಸಮುದಾಯದ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ತಾಳಿರುವುದನ್ನು ಖಂಡಿಸಿ ಒಗ್ಗಟ್ಟು ಪ್ರದರ್ಶನಕ್ಕೆ ಸಮುದಾಯ ಸಜ್ಜಾಗುತ್ತಿದೆ. ಅದಕ್ಕೆ ಪೂರ್ವಭಾವಿಯಾಗಿ ಬೆಂಗಳೂರಿನ ಗಾಂಧಿಭವನದಲ್ಲಿ ಪಿಂಜಾರ ಜಾಗೃತಿ ಚಿಂತನಾ ಸಭೆ ಇತ್ತೀಚೆಗೆ ನಡೆಯಿತು. ಕರ್ನಾಟಕದಲ್ಲಿ ಒಂದೂವರೆ ಕೋಟಿ ಮುಸ್ಲಿಮರಿದ್ದು ಅದರಲ್ಲಿ ಮೂವತ್ತು ಲಕ್ಷಕ್ಕಿಂತ ಹೆಚ್ಚು ಪಿಂಜಾರರಿದ್ದಾರೆ. ಆದರೆ ಒಂದು ನಿಗಮ ಮಂಡಳಿಗಾಗಿ ಹಲವಾರು ವರ್ಷಗಳಿಂದ ಹೋರಾಡುತ್ತಿದ್ದೇವೆ ಎಂಬುದು ಪಿಂಜಾರ್ ಮುಖಂಡರ ಅಳಲು. eedina dot com ಜೊತೆಯಲ್ಲಿ ಮಾತನಾಡಿದ ಪಿಂಜಾರ ಮುಖಂಡರು ತಮ್ಮ ಸಮುದಾಯ ಎದುರಿಸುತ್ತಿರುವ ಸವಾಲು ಸಮಸ್ಯೆಗಳನ್ನು ಬಿಚ್ಚಿಟ್ಟಿದ್ದಾರೆ. ಯಾದಗಿರಿ ಜಿಲ್ಲಾ ಪಿಂಜಾರ ವಿವಿಧೋದ್ದೇಶ ಸೇವಾ ಸಂಘದ ಅಹಮದ್ ಪಠಾಣ್, ಅಖಿಲ ಭಾರತ ಪಿಂಜಾರ ಮಹಾಮಂಡಲದ ಅಧ್ಯಕ್ಷ ಫಕ್ರುದ್ದೀನ್ ಗೊರವನಕೊಳ್ಳ, ಅಖಿಲ ಭಾರತ ಜಮಾತೆ ಮನ್ಸೂರ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೌಸ್ ಪಾಷಾ, ಅಖಿಲ ಕರ್ನಾಟಕ ಜಮಾತೆ ಮನ್ಸೂರ್ ಸಂಘಟನೆಯ ರಾಜ್ಯಾಧ್ಯಕ್ಷ K M Zameer, Attica gold company ಮಾಲೀಕ ಬೊಮ್ಮನಹಳ್ಳಿ ಬಾಬು ಸೇರಿದಂತೆ ಮೊದಲಾದ ಮುಖಂಡರು ಸಭೆಯಲ್ಲಿ ಹಾಜರಿದ್ದರು.
ಅಲ್ಪಸಂಖ್ಯಾತರಲ್ಲಿ ಪಿಂಜಾರರು ಕೂಡ ಇದ್ದಾರೆ ಅಂತಕ್ಕಂಥದ್ದನ್ನು ಮನಗಾಣಬೇಕು. ಪಿಂಜಾರಿಗೆ ಆಗಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಅವರು ಸರಿಪಡಿಸಬೇಕು, ನಿಗಮವನ್ನು ನೀಡಬೇಕು ಮತ್ತು ಪಿಂಜಾರರ ಆರ್ಥಿಕತೆ ಮತ್ತು ಪಿಂಜಾರರ ಶೈಕ್ಷಣಿಕತೆ, ಪಿಂಜಾರರ ಏಳಿಗೆ ಸರ್ಕಾರ ಚಿಂತಿಸಬೇಕು. ಅವರಿಗಾಗಿ ಕುಟಿಲ ಭವನಗಳನ್ನು ನಿರ್ಮಿಸಬೇಕು. ಇವು ಈ ಒಂದು ವಿಷಯಕ್ಕಾಗಿ ನಾವು ರಾಜ್ಯ ರಾಜ್ಯದ ಎಲ್ಲ ಪಿಂಜಾರರನ್ನು ಜಾಗೃತಗೊಳಿಸಲು ಈ ಪಿಂಜಾರ್ ಜಾಗೃತಿ ಒಂದು ಚಿಂತನ ಮಂಥನ ಸಭೆಯನ್ನು ನಾವಿಲ್ಲಿ ಕರೆದಿದ್ದೇವೆ. ಆ ಸಭೆಯಲ್ಲಿ ಎಲ್ಲ ಸಂಘಟನೆಗಳ ನಾಯಕರು ಒಕ್ಕೊರಲಿಂದ ಇದಕ್ಕೆ ಬೆಂಬಲಿಸಿದ್ದಾರೆ. ಮುಂದಿನ ದಿನ ದಿನಗಳಲ್ಲಿ ಸರ್ಕಾರಕ್ಕೆ ಕಣ್ಣು ಕೆ ಕಣ್ಣು ತೆರೆಸುವಂಥ ಕೆಲಸ ಮಾಡುತ್ತೇವೆ, ಉಗ್ರವಾದಂಥ ಹೋರಾಟವನ್ನು ಮಾಡುತ್ತೇವೆ, ನಮ್ಮ ಪಿಂಜಾರ್ ನಿಗಮವನ್ನು ಪಡೆಯುತ್ತೇವೆ ಅಂತಕ್ಕಂಥದ್ದನ್ನು ನಾನು ಹೇಳಲು ಇಚ್ಛೆ ಬಯಸ್ತೇನೆ. ನೂರ ತೊಂಬತ್ನಾಲ್ಕರಲ್ಲಿ ಗೆಜೆಟ್ ನೋಟಿಫಿಕೇಶನ್ ಆಗಿದೆ ಸರ್ಕಾರದಿಂದ. ಆ ಗೆಜೆಟ್ ನೋಟಿಫಿಕೇಶನ್ದಲ್ಲಿ ಕೆಟಗರಿ ಒಂದು, ಪ್ರವರ್ಗ ಒಂದು, ಯಾವ್ಯಾವ ಪಿಂಜಾರ್, ನದಾಫ್, ಲದಾಫ್, ನಬ್ಬೆ, ಪಿಂಜಾರಿ, ಫೂಲ್ಮಾಲಿ, ದೂದೇಕುಲ್ ಅಂತಕ್ಕಂಥ ಈ ಜಾತಿಗಳನ್ನು ಪ್ರವರ್ಗ ಒಂದರಲ್ಲಿ ಸರ್ಕಾರವೇ ಆಗ ಸೇರಿಸಿ ಗೆಜೆಟನ್ನು ಗೆಜೆಟ್ ನೋಟಿಫಿಕೇಶನ್ ಕೊಟ್ಟಿದೆ. ಆ ಪ್ರಕಾರ ಬೆಂಗಳೂರು ನಗರ ಹಿಡಿದುಕೊಂಡು ಕರ್ನಾಟಕದಂದ್ಯಾತ ಎಲ್ಲ ತಹಸೀಲ್ ಕಚೇರಿಗಳಲ್ಲಿ ಪಿಂಜಾರರಿಗೆ ಕೆಟಗರಿ ಒಂದು ಸರ್ಟಿಫಿಕೇಟ್ ಕೊಡಬೇಕು. ಶಾಲಾ ಕಾಲೇಜುಗಳಲ್ಲಿ ಏನು ಹಿಂದುಳಿದ ವರ್ಗಗಳಿಗೆ ಪಡಿ ಪಡಿತಿರ್ತಕ್ಕಂಥ ದುಡ್ಡನ್ನು ಪಿಂಜಾರರಿಂದಲೂ ವಸೂಲು ಮಾಡ್ತಾ ಇದ್ದಾರೆ, ಅದು ನಿಲ್ಲಿಸಬೇಕು. ಯಾವ ಥರ ಎಸ್ ಸಿ ಎಸ್ ಟಿಗಳಿಗೆ ನೀವು ಮೀಸಲಾತಿಯಲ್ಲಿ ನಮಗೆ ಛೂಟ್ ಮಾಡಿದ್ದೀರಿ, ಅದೇ ಥರ ಕೆಟಗರಿ ಒಂದಕ್ಕೂ ಕೂಡ ಅದೇ ಎಸ್ ಸಿ ಎಸ್ ಟಿ ತೊಗೊಳ್ತಕ್ಕಂಥ ಫೀಸನ್ನು ಪಡಿಬೇಕು. ಸರ್ಕಾರ ನಮಗೆ ಸಿಗ್ತಕ್ಕಂಥ ನ್ಯಾಯಯುತವಾದ ಸೌಲಭ್ಯ ಕೊಡಬೇಕು, ನ್ಯಾಯಯುತವಾದ ನೌಕರಿ ಕೊಡಬೇಕು, ನ್ಯಾಯಯುತವಾದ ಕೂಲಿ ಕೊಡಬೇಕು, ನ್ಯಾಯ ನಮ್ಮ ಹೆಣ್ಣು ಮಕ್ಕಳಿಗೆ ನ್ಯಾಯಯುತವಾದ ಹಕ್ಕು ಕೊಡಬೇಕು, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ. ನಾವು ಓದಲು ಕಾಲೇಜ್ ಮಟ್ಟದಲ್ಲಿ, ಹೈಸ್ಕೂಲ್ ಮಟ್ಟದಲ್ಲಿ ಹೋದಾಗ ನಮ್ಮ ಟಿ ಸಿಯಲ್ಲಿ ಮುಖ್ಯವಾಗಿ ಧರ್ಮ ಕೇಳುವಾಗ ಅಲ್ಲಿ ನೀವು ಕ್ರೈಸ್ತರು ಅಥವಾ ಹಿಂದೂಗಳು ಮುಸಲ್ಮಾನರು ಅಂತ ಕೇಳ್ತಾರೆ. ಅಂದರೆ ಸರ್ಕಾರನೇ ಮುಸ್ಲಿಂ ಅಂತಕ್ಕಂಥದ್ದು ಒಂದು ಧರ್ಮ ಮಾಡಿಟ್ಟಾಗ ಮತ್ತು ಅದಕ್ಕೆ ಜಾತಿ ಬಣ್ಣ ಕಟ್ಟಿ ಪಿಂಜಾರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ನೀವು ಮುಸಲ್ಮಾನರು, ನಾವು ಕ್ಯಾಟಗರಿ ಒಂದು ಕೊಡೋಕೆ ಬರಂಗಿಲ್ಲ, ನೀವು ದೇವರಾದರ್ಶಕ್ಕೆ ಹೋಗ್ರಿ ಅಂತಾರೆ. ದೇವರಾದರ್ಶರು ಹೋದರೆ ನೀವು ಅಲ್ಪಸಂಖ್ಯಾತರು, ನೀವು ಅಲ್ಪಸಂಖ್ಯಾತರು, ನೀವು ಅಲ್ಪಸಂಖ್ಯಾತರ ಇಲಾಖೆಗೆ ಹೋಗ್ರಿ ಅಂತಾರೆ. ಇದಕ್ಕಾಗಿ ದ್ವಾರಕಾನಾಥರು ನಮಗೆ ಸಮಾಜ ತುಳಿತಾ ಇದೆ, ಸರ್ಕಾರಗಳು ಹೇಗೆ ತುಳಿತಾ ಇವೆ, ಕಾನೂನು ಹೇಗೆ ತುಳಿತಾ ಇದೆ ಅಂತಕ್ಕಂಥದ್ದನ್ನು ಸವಿಸ್ತಾರವಾಗಿ ವರದಿಯನ್ನು ಮಂಡಿಸಿದ್ದಾರೆ. ಆ ವರದಿಯನ್ನು ಬಿಚ್ಚಿಡಬೇಕು, ಸದನದಲ್ಲಿ ಮಂಡಿಸಬೇಕು, ನಮಗೆ ಹಕ್ಕು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಹೋರಾಟ.
ಪಿಂಜಾರು ಹಿಂದೂ ಮತ್ತು ಮುಸ್ಲಿಂ ಒಂದು ಸಾಮರಸ್ಯದ ಕೊಂಡಿ. ಹೆಚ್ಚಾಗಿ ಹತ್ತಿ ಬೆಳೆಯುವ ಪ್ರದೇಶವಾದ ಹಳ್ಳಿಗಾಡಿನಲ್ಲಿ ಈ ಜನಾಂಗ ಇರೋದರಿಂದ ಆ ಹಳ್ಳಿಯ ರೈತರಿಗೆ ಬೇಕಾದ ಸಾಮಗ್ರಿಗಳನ್ನು ತಯಾರು ಮಾಡಿಕೊಡೋದು ಮತ್ತು ಹಾಸಿಗೆಗಳನ್ನು ತಯಾರು ಮಾಡಿಕೊಡುವ ಮುಖ್ಯ ಕೆಲಸ ಹೊಂದಿದ್ದು, ಈ ಆ ಹಳ್ಳಿಯ ಜನರ ಜೋಡಿಗೆ ಕನ್ನಡ ಭಾಷೆಯೇ ಪ್ರಮುಖವಾಗಿ ಕನ್ನಡ ಮಾತಾಡುವುದು ಎಲ್ಲರಿಗೂ ಈ ಪಿಂಜಾರ ಜನಾಂಗ ಕರಗತ. ಹೀಗಾಗಿ ಸಾಮರಸ್ಯದ ಬದುಕನ್ನು ಬದುಕ್ತಾ ಇದ್ದಾರೆ. ಆದರೆ ಇವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅತ್ಯಂತ ಹಿಂದುಳಿದ ಜನಾಂಗವಾಗಿದೆ. ಇದನ್ನು ಸಿ ಎಸ್ ದ್ವಾರಕಾನಾಥ್ ಕಮಿಟಿಯವರು ಪರಿಗಣಿಸಿ ಒಂದು ವರದಿ ಕೊಟ್ಟರು. ಆದರೆ ಇದು ವರದಿ ಜಾರಿಗೆ ಬರಲಿಲ್ಲ. ಕಳೆದ ಮೂವತ್ತೈದು ವರ್ಷಗಳಿಂದಲೂ ಸಹಿತ ನಾವು ಪಿಂಜಾರ ಜನಾಂಗ ಸಂಘಟನೆಯಾಗಿ ಹೋರಾಟ ಮಾಡ್ತಾ ಇದ್ದೀವಿ, ಇಲ್ಲಿವರೆಗೆ ಆಗಿಲ್ಲ. ಆದರೆ ಕಳೆದ ಬಿ ಜೆ ಪಿ ಸರ್ಕಾರ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಅದು ಚುನಾವಣೆಗೆ ಪೂರ್ವದಲ್ಲಿ ಒಂದು ತಿಂಗಳ ಮೊದಲು ಈ ಪಿಂಜಾರ ಅಭಿವೃದ್ಧಿ ನಿಗಮ ಅಂಥೇಳಿ ಆದೇಶ ಮಾಡಿ ಹೋದರು. ಆದರೆ ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ. ಅದು ಕಾರ್ಯರೂಪಕ್ಕೆ ಬಂದರೆ ಈ ಅತ್ಯಂತ ಹಿಂದುಳಿದ ಜನಾಂಗಕ್ಕೆ ಎಲ್ಲ ರೀತಿಯಿಂದ ಅನುಕೂಲ ಆಗ್ತದೆ ಅನ್ನುವಂಥ ನಮ್ಮದ ಒಂದು ಆಸೆ. ಇನ್ನು ಎರಡನೇದಾಗಿ ನಮ್ಮ ಜನಾಂಗಕ್ಕೆ ರಾಜಕೀಯ ಪ್ರಾತಿನಿಧ್ಯ ಇಲ್ಲ. ಈಗ ನಮ್ಮ ಜನಾಂಗದಲ್ಲಿ ಮೈಸೂರು ಪ್ರಾಂತದಲ್ಲಿ ಸನ್ಮಾನ್ಯ ಶ್ರೀ ಜಗಳೂರು ಇಮಾಮ್ ಸಾಹೇಬ್ರವರು, ನಂತರ ಶ್ರೀ ಎಫ್ ಎಚ್ ಮೊಹಸೀನ್ ಅವರು ಕೇಂದ್ರ ಗೃಹ ಸಚಿವರಾಗಿದ್ದರು. ಆಮೇಲೆ ನಮ್ಮ ಎಂ ಎನ್ ನಾಗನೂರವರು ಜನತಾ ಸರ್ಕಾರದಲ್ಲಿ ಕಂದಾಯ ಇಲಾಖೆ ಸಚಿವರಾಗಿದ್ದರು. ಅದೇ ರೀತಿ ಎಂ ಎಂ ನಾಗನೂರವರು ಎಮ್ ಎಲ್ ಎ ಆಗಿದ್ದರು. ಸಂಘದ ರಾಜಕೀಯ ನಾಯಕರು ಮೊದಲು ಇದ್ದರು. ಸರ್ಕಾರ ಮಟ್ಟದಲ್ಲಿ ವಿಧಾನಸಭೆಯಲ್ಲಿ ಮಾತನಾಡೋರು ಯಾರೂ ಇಲ್ಲ. ಕೊಡಲೇ ಕಾವು ಕುಲಕ್ಕೆ ಮೂಲ ಅನ್ನುವಂತೆ ನಮ್ಮವರೇ ನಮ್ಮನ್ನು ತುಳಿತಾ ಇದ್ದಾರೆ. ಇದಕ್ಕೆ ನ್ಯಾಯ ಒದಗಿಸಿಕೊಡ್ಲಿಕ್ಕೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ನಮ್ಮ ಜನಾಂಗದ ಪರವಾಗಿ ಅತ್ಯಂತ ಕಳಕಳಿಯ ಮನವಿ ಮಾಡ್ತೇನೆ ನಾನು.
ನಮ್ಮ ಸಮಾಜಕ್ಕೆ ಸರ್ಕಾರ ಯಾವ ಸರ್ಕಾರಗಳಿಂದ ಏನು ಸೌಲಭ್ಯ ಸಿಗ್ತಾ ಇಲ್ಲ.
ಎಜುಕೇಷನ್ ಆಗಲಿ, ಇಲ್ಲ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಲಿ, ಪ್ರತಿಯೊಂದಲ್ಲಿ ನಾವು ಹಿಂದಕ್ಕಿದ್ದೀವಿ. ಎಲ್ಲ ಮುಸ್ಲಿಂ ಕರ್ನಾಟಕದಲ್ಲಿ ಒಂದು ಕೋಟಿ ಹೆಚ್ಚು ಒಂದು ಕೋಟಿ ಹತ್ತು ಲಕ್ಷ ಜನ ಇದ್ದಾರೆ. ಅದೋಡ ನಾವು ಸಿಂಗಲ್ ಪಿಂಜಾರ್ಗಳೇ ಮೂವತ್ತೆರಡರಿಂದ ಮೂವತ್ತೈದು ಲಕ್ಷ ಜನ ಇದ್ವಿ. ಒಬ್ಬ ಎಮ್ ಎಲ್ ಎ ಇಲ್ಲ, ಒಂದು ಎಮ್ ಎಲ್ ಸಿ ಇಲ್ಲ, ಒಂದು ಚೇರ್ಮನ್ ಯಾವ ಬೋರ್ಡಲ್ಲೂ ಇಲ್ಲ. ನಮಗೆ ನಮಗೊಂದು ಉಪ್ಪಿನಕಾಯಿ ಥರ ಇಸ್ತಮಾಲ್ ಮಾಡ್ತಾವೆ ಸರ್ಕಾರದವರು. ಎಲ್ಲಿ ವೋಟಿಂಗ್ ಬರೋ ವೋಟಿಂಗ್ ಪವರ್ಗೋಸ್ಕರ ಉಪಯೋಗಿಸ್ಕೊತಾರೆ, ನಮ್ಗೆ ತಳ್ಬಿಡ್ತಾರೆ ಸೈಡಲ್ಲಿ. ಬಟ್ ಬಟ್ಟು ನಮ್ಮ ಮುಸ್ಲಿಂ ಒಂಬತ್ತು ಸೀಟ್ ಎಮ್ ಎಲ್ ಎಗಳು ಗೆದ್ರೂ ನಾವು ಪಿಂಜಾರ ಅಂತ ಐಡೆಂಟಿ ನಮ್ಮ ಸೌಲಭ್ಯ ಕೊಡ್ತಾ ಇಲ್ಲ. ನಮ್ಮ ಪಿಂಜಾರಗಳಿಗೆ ಹೋಗಿ ನಾವು ಕ್ಯಾಸ್ಟ್ ಸರ್ಟಿಫಿಕೇಟ್ ಕೇಳಿದ್ರೆ ಯಾರು ಎಮ್ ಎಲ್ ಎಗಳು ನಮ್ಗೆ ಸೌಲಭ್ಯ ಮಾಡಿಕೊಡ್ತಾ ಇಲ್ಲ. ಫಸ್ಟು ನಮಗೆ ಈ ಸರ್ಕಾರ ಗಮನಕ್ಕೆ ಬರಬೇಕು. ನಮ್ಮ ಪಿಂಜಾರ ಸರ್ಟಿಫಿಕೇಟ್ ಪ್ರತಿ ಡಿಸ್ಟಿಕ್, ಪ್ರತಿ ತಾಲೂಕಲ್ಲಿ ನಮಗೆ ಪಿ ಸರ್ಟಿಫಿಕೇಟ್ ಸಿಗಬೇಕು.
ನಾವು ಪಿಂಜಾರರು, ನದಾಫ್, ಮನ್ಸೂರಿ, ದೂದೇಕ್ಲ ಸಮುದಾಯಗಳು ನಮ್ಮ ಕರ್ನಾಟಕದಲ್ಲಿ ಟೋಟಲ್ ಮೂವತ್ತೈದು ಲಕ್ಷ ಇದ್ದೀವಿ. ಮೂವತ್ತೈದು ಲಕ್ಷ ಜನ ಇದ್ರೂ ನಾವು ಸರ್ಕಾರದಿಂದ ಯಾವುದೇ ರೀತಿ ಸೌಲಭ್ಯ ತಗೊಳ್ಳೋದಕ್ಕೂ ವಂಚಿತರಾಗ್ತಾ ಇದ್ದೀವಿ. ಕಾರಣ ನಮ್ಮ ಸಮುದಾಯದಲ್ಲೇ ಇರುವಂಥ ಒಗ್ಗಟ್ಟು ಪ್ರದರ್ಶನ ಮಾಡದೇ ಇರೋದ್ರಿಂದ. ಆದ್ದರಿಂದ ಈಗ ಈ ಸಭೆ ಉದ್ದೇಶ, ನಾವು ಇವಾಗ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಸಂಘಟನೆಗಳು ಸೇರಿ ಒಂದು ಒಕ್ಕೂಟ ರಚನೆ ಮಾಡಿ ಸರ್ಕಾರದ ಗಮನಕ್ಕೆ ನಮ್ಮ ಸಮುದಾಯನ ತರಬೇಕು. ಆ ತರೋ ನಿಟ್ಟಿನಲ್ಲಿ ಇವಾಗ ಮೊದಲನೇ ಹೆಜ್ಜೆ ಇದು. ಇದೊಂದು ಕಾರ್ಯಕ್ರಮ ಆಗಿದೆ. ಇನ್ನು ನೆಕ್ಸ್ಟು ಬ ಬಳ್ಳಾರಿಯಲ್ಲೊಂದು, ಬೀದರಲ್ಲೊಂದು, ಬೆಳಗಾಮಲ್ಲೊಂದು, ಮೈಸೂರಲ್ಲೊಂದು, ಈ ಥರ ಪ್ರತಿ ಜಿಲ್ಲೆವಾರು ಒಂದೊಂದು ಭಾಗ ವಿಭಾಗಗಳಲ್ಲಿ ಒಂದೊಂದು ಸಭೆಗಳನ್ನ ಮಾಡಿ ಆನಂತರ ಬೆಂಗಳೂರಲ್ಲಿ ಒಂದು ಬೃಹತ್ ಪ್ರಮಾಣದ ಹೋರಾಟ ಪ್ರತಿಭಟನೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಅಷ್ಟರೊಳಗಡೆ ಸರ್ಕಾರ ಎಚ್ಚೆತ್ತು ನಮ್ಮ ಸಮುದಾಯದ ಬೇಡಿಕೆ ಆದಂಥ ಅಭಿವೃದ್ಧಿ ನಿಗಮ, ಆಮೇಲೆ ನಮ್ಮ ಸಮುದಾಯದ ಮೂಲ ಕಲಕಸುಬು ಹಾಸಿಗೆ ವೃತ್ತಿ. ಆ ಹಾಸಿಗೆ ವೃತ್ತಿಗೆ ಈಗಾಗಲೇ ಎಲ್ಲ ಜನಸಾಮಾನ್ಯರಿಗೆ ತಿಳಿದಂತೆ ಕರ್ಲಾನು, ಡ್ಯೂರೋಫ್ಲೆಕ್ಸು ಅಂತ ಬ್ರ್ಯಾಂಡೆಡ್ ಕಂಪನಿಗಳು ಬಂದು ನಮ್ಮ ಕೆಲಸ ಏನಿದೆ ಸಂಪೂರ್ಣವಾಗಿ ನಶಿಸಿ ಹೋಗ್ತಾ ಇದೆ. ಅದು ಆ ವೃತ್ತಿ ಮಾಡ್ತಾ ಇದ್ದಂಥ ಜನಕ್ಕೆ ಸರ್ಕಾರ ಏನಾದರೂ ಒಂದು ಬೇರೆ ರೀತಿ ಅವಕಾಶಗಳು ಕಲ್ಪಿಸ್ಕೊಡ್ಬೇಕು. ಆಮೇಲೆ ನಮ್ಮ ಬಡ ಸಮಾಜಕ್ಕೆ ಸರ್ಕಾರ ಬೆನ್ನೆಲುಬಾಗಿ ನಿಂತ್ಕೋಬೇಕು ಅಂತ ನಾವು ಸರ್ಕಾರಕ್ಕೆ ಬೇಡಿಕೆ ಇಡ್ತಾ ಇದ್ದೀವಿ. ಇಲ್ಲಿ ಹದಿನೆಂಟು ಸಂಘಟನೆಯವರು ಪಕ್ಷಾತೀತವಾಗಿ ಜೆ ಡಿ ಎಸ್ನವರವರೇ, ಬಿ ಜೆ ಪಿಯವರವರೇ, ಕಾಂಗ್ರೆಸ್ನವರವರೇ, ಅವರ ರಾಜಕೀಯ ಪಕ್ಕಕ್ಕಿಟ್ಟು ಎಲ್ಲ ಒಂದಾಗೋಣ ಅನ್ನೋದಕ್ಕೋಸ್ಕರ ಇಲ್ಲಿ ಬಂದಿದ್ದಾರೆ. ಇನ್ನು ಮುಂದಕ್ಕೆ ಇನ್ನೂ ತೀವ್ರ ಸ್ವರೂಪದ ಹೋರಾಟ ನಾವು ಮಾಡ್ತೀವಿ.
ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಪ್ರತೀಕವಾಗಿರುವ ಪಿಂಜಾರ ಸಮುದಾಯದ ನೋವುಗಳಿಗೆ ಸರ್ಕಾರ ಸ್ಪಂದಿಸುವುದೇ ಎಂಬ ಪ್ರಶ್ನೆ ಸದ್ಯ ನಮ್ಮ ಮುಂದಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.